ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರು ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ದಾರೆ. ಅದರ ಜೊತೆಗೆ ಇಲ್ಲಿ ಸೀಮಾ ಕೂಡ ದತ್ತನ ಕಣ್ಮುಂದೆ ಬರ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಮತ್ತು ದತ್ತ ಇಬ್ಬರು ಕೂಡ ಹನಿಮೂನ್ಗೆ ಹೋಗಬೇಕು ಅಂತ ಪ್ಲಾನ್ ಮಾಡುವುದೇ ಶರು. ನಿಜವಾಗ್ಲೂ ದೃಷ್ಟಿ ದತ್ತ ಚೆನ್ನಾಗಿರಬಾರ್ದು ಅಂತಾನೆ ಅಂದ್ಕೊಂಡಿರು ಶರು. ಯಾವ ಒಂದು ಉದ್ದೇಶದಿಂದ ಈ ರೀತಿ ಪ್ಲಾನ್ ಮಾಡಿದ್ದಾರೆ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಆ ಕ್ಷಣದಲ್ಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದರಲ್ಲೂ ಕೂಡ ಇಲ್ಲಿ ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತು. ಇಲ್ಲಿ ಶರು ಚಿಕ್ಕಮ್ಮ ಅವ್ರಿಗೆ ತನ್ನನ್ನು ಕಂಡ್ರೆ ಆಗೋದಿಲ್ಲ, ಜೊತೆಗೆ ತನ್ನ ಗಂಡನ ಮೇಲೆ ಕೆಟ್ಟ ದೃಷ್ಟಿನ ಇಟ್ಕೊಂಡಿರ್ತಕ್ಕಂಥವ್ರು, ಜೊತೆಗೆ ನನ್ನ ಗಂಡನ ಸರ್ವನಾಶವನ್ನು ಬಯಸ್ತಿರ್ತಕ್ಕಂಥವ್ರು, ಅಂಥವ್ರು ನನ್ನ ಮತ್ತು ಸಾಹುಕಾರನ ಹನಿಮೂನ್ಗೆ ಕಳಿಸ್ತಿದ್ದಾರೆ ಅಂದರೆ ಏನೋ ಇರಬಹುದು ಪಿತೂರಿ ಅಂತಾನೆ ಅನ್ಸುತ್ತೆ. ಆದರೆ ಇಲ್ಲಿ ಶರು ತನ್ನ ಯಾವುದೇ ಒಂದು ಸುಳಿವನ್ನು ಕೂಡ ಬಿಟ್ಕೊಡ್ತಿಲ್ಲ. ಈ ಕಡೆ ದತ್ತ ಕೂಡ ದೃಷ್ಟಿನ ನಿನಗೆ ಹನಿಮೂನ್ಗೆ ಹೋಗೋಕೆ ಒಪ್ಪಿಗೆ ಇದೆಯಾ ಅಂತ ಕೇಳಿದಾಗ ನಿಮ್ಗೆ ಒಪ್ಪಿಗೆ ಇದ್ದರೆ ನನಗೂ ಕೂಡ ಹೌದು ಅಂತ ಹೇಳ್ಬಿಡ್ತಾರೆ. ತದನಂತರ ಮನೆಯವ್ರು ಎಲ್ಲರನ್ನ ಕೂಡ ದತ್ತಾಬಾಯಿ ಕರೆದಿದ್ದೆ, ನಾನು ಮತ್ತು ದೃಷ್ಟಿಯ ಹನಿಮೂನ್ಗೆ ಹೋಗ್ತಿದ್ದೀವಿ ಅಕ್ಕ ಹೇಳ್ದಾಗೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ನಿಜವಾಗ್ಲೂ ಸೈಲೆಂಟ್ಗೆ ಖುಷಿ ಆಗ್ಬಿಡತ್ತೆ, ದತ್ತ ದೃಷ್ಟಿ ಇಬ್ಬರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ ಅಂತ. ಆದರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ರೀತಿ ಇಲ್ಲಿ ದತ್ತಾಬಾಯಿ ನಾವಿಬ್ಬರೇ ಹೋಗ್ತಿಲ್ಲ, ಮನೆಯವ್ರು ಎಲ್ಲರೂ ಹೋಗ್ತಿದ್ದೀವಿ, ಅದು ಟ್ರಿಪ್ಗೆ ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ದೃಷ್ಟಿಯನ್ನು ನಿಮಗೆ ಒಪ್ಪಿಗೆ ಇದೆ ಅಲ್ವಾ ಯಜಮಾನ್ತಿ ಅಂತ ಹೇಳಿ ದತ್ತ ಕೇಳಿದಾಗ ಸೈಲೆಂಟ್ ಹ್ಞೂ ಅಂತ ಹೇಳು, ಎಲ್ಲರ ಜೊತೆ ಹೋಗೋದು ಚೆನ್ನಾಗಿರತ್ತೆ ಅಂತ ಹೇಳು ಅಂತ ಸನ್ನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಕೂಡ ಹ್ಞೂ ದೊರೆ, ನೀವು ಏನು ಹೇಳ್ತಿರೋ ಹಾಗೆ ಆಗಲಿ, ಮನೆಯವರು ಎಲ್ಲರ ಜೊತೆ ಹೋಗೋಣ, ಟ್ರಿಪ್ ಚೆನ್ನಾಗಿರತ್ತೆ ಅಂತ ಹೇಳಿದಾಗ ಈ ಕಡೆ ದತ್ತಾಬಾಯಿ ಖುಷಿಯಾಗಿ ಬಿಡ್ತಾರೆ. ಜೊತೆಗೆ ಇಲ್ಲಿ ಅಕ್ಕ ಎಲ್ಲರೂ ಕೂಡ ರೆಡಿಯಾಗಿ ಅಂತ ಹೇಳಿದಾಗ ಇಲ್ಲ ಇಲ್ಲ ದತ್ತು, ನಾನು ಬರೋಕ್ಕಾಗೋದಿಲ್ಲ, ನೀವು ಮಾತ್ರ ಹೋಗಿ ಬನ್ನಿ ಅಂತ ಹೇಳಿ ಶರು ಹೇಳ್ತಾರೆ. ನೀನೂ ಇಲ್ಲ ನಾನೂ ಇಲ್ಲ ಅಂದರೆ ಕಷ್ಟ ಆಗತ್ತೆ, ನಾನಿಲ್ಲಿ ನೋಡ್ಕೋತೀನಿ, ನೀವು ಹೋಗಿ ಅಂದಾಗ ಈ ಕಡೆ ಹೇಮಾ ಕೂಡ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ದ ಅದನ್ನು ಬಿಟ್ಟು ಬರೋಕ್ಕಾಗೋದಿಲ್ಲ, ನಾನು ಇಲ್ಲೇ ಉಳ್ಕೋತೀನಿ ಅಂತಾರೆ. ಆಯಿತು, ಉಳಿದವ್ರು ಎಲ್ಲರೂ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಖುಷಿಯಿಂದ ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ರೆ ಆ ಕಡೆ ದೃಷ್ಟಿಗೆ ನಿಜವಾಗ್ಲೂ ಆತಂಕ ಆಗ್ಬಿಟ್ಟದ. ಯಾಕಂದರೆ ಶರು ಏನು ಪ್ಲಾನ್ ಮಾಡಿರಬಹುದು ಅಂತ ಅನುಮಾನ ಬರ್ತದೆ. ಅದೇ ಕಾರಣಕ್ಕೆ ದೇವ್ರ ಹತ್ರ ನಿಂತು ಕೇಳ್ಕೊತದಾಳೆ, ದೇವ್ರೇ ನನ್ನ ಗಂಡನ್ನ ಕಾಪಾಡು, ಆ ಶರು ಚಿಕ್ಕಮ್ಮ ಖಂಡಿತ ಒಳ್ಳೆ ಮನಸ್ಸಿಂದ ನಮ್ಮನ್ನ ಹನಿಮೂನ್ಗೆ ಹೋಗಿ ಅಂತ ಹೇಳಿರುವುದಿಲ್ಲ, ನಮ್ಮನ್ನ ಹನಿಮೂನ್ ಕಳಿಸ್ತಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಅವ್ರು ಏನೇನೋ ಕುತಂತ್ರ ಮಾಡಿದ್ದಾರೆ ಅಂತ ಅನ್ನಿಸ್ತದ. ಕೆಟ್ಟ ದುಷ್ಟರ ಯಾವುದೇ ಒಂದು ಉದ್ದೇಶ ಈಡೇರದೆ ಇರೋ ಹಾಗೆ ನೋಡ್ಕೋತಾನೆ ಅಂತ ಹೇಳಿ ದೃಷ್ಟಿ ದೇವ್ರ ಹತ್ರ ಕೇಳ್ಕೊತಾರೆ. ನಂತರ ಇಲ್ಲಿ ಚೆನ್ನಮ್ಮವರು ಬಂದಿದ್ದ ಮಕ್ಕಳೇ ಹನಿಮೂನ್ಗೆ ಹೋಗ್ತಿದ್ಯಂತೆ ಅಂತ ಹೇಳಿದಾಗ ನಾಚಿ ನೀರಾಗ್ಬಿಡ್ತಾಳೆ ದೃಷ್ಟಿ. ಆದರೆ ಇದನ್ನ ಸೀಮಾಯಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಮೇಲೆ ಸೈಲೆಂಟ್ ಆಗಿದ್ರು ಒಳಗಡೆ ವೈಲೆಂಟ್ ಇದ್ದಾಳೆ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಈ ಕಡೆ ಶರು ಮತ್ತೆ ಸೀಮಾ ನಡುವೆ ಅಂಥದ್ದು ಯಾವುದೇ ರೀತಿಯ ರಹಸ್ಯ ಕೂಡ ಇಲ್ಲ. ಅಂತೂ ಸೀಮಾ ಬಿಟ್ಟು ಹೋಗಿದ್ದು ಖಂಡಿತ ಅವಳ ವೈಯಕ್ತಿಕ ಕಾರಣಕ್ಕೆ, ದುರಾಸೆಗೆ ಬಿಟ್ಟು ಹೋಗಿರುವುದು. ಯಾವುದೇ ರೀತಿ ಶರು ಒಂದು ಪ್ಲಾನ್ ಇರಲಿಲ್ಲ ಕೂಡ ಅದರಲ್ಲಿ. ಹಾಗಾಗಿ ಇಲ್ಲಿ ಶರು ಸೀಮಾನ ನೋಡಿದ್ದೆ ಆಕೆಗೆ ಗೊತ್ತಾಗ್ಬಿಡತ್ತೆ, ಇವಳು ಯಾವುದೇ ಕಾರಣಕ್ಕೂ ಕೂಡ ಇನ್ನೋಸೆಂಟ್ ಅಲ್ಲ, ಇವಳು ತುಂಬಾನೇ ಖತರ್ನಾಕಿದಾಳೆ, ನಾಟಕ ಮಾಡ್ತಿದ್ದಾಳೆ, ಬುದ್ಧಿ ಭ್ರಮಣೆ ಆಗಿರೋ ರೀತಿ, ಮರ್ತಿರೋ ರೀತಿ, ಖಂಡಿತ ಇವಳು ಅನ್ಕೊಂಡಷ್ಟು ಸಾಮಾನ್ಯ ಅಲ್ಲ ಅಂತ ಹೇಳಿ ಅನ್ಸುತ್ತೆ. ಹಾಗಾಗಿ ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ ಸೀಮಾ, ಏನು ಯಾಕೆ ನಾಟಕ ಮಾಡ್ತಿದ್ಯಾ, ನಿನ್ನ ಉದ್ದೇಶ ಏನು ಏನು ಅಂತ ಹೇಳಿ ಇಲ್ಲಿ ಶರು ಕೇಳಿದಾಗ ಇಲ್ಲಿ ಸೀಮಾ ಸೈಲೆಂಟ್ ಆಗಿ ಬಿಡ್ತಾಳೆ. ಆದರೆ ಇಲ್ಲಿ ಶರು ಮಾತ್ರ ಸೀಮಾ ಇಲ್ಲಿಗೆ ಬಂದಿರುವುದನ್ನು ಯೂಸ್ ಮಾಡಿಕೊಂಡು ದತ್ತನ ಬದುಕಲ್ಲಿ ಸುಂಟರ ಗಾಳಿ ಸುನಾಮಿನೇ ಎಬ್ಬಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಜೊತೆಗೆ ಇತ್ತ ಕಡೆ ಬಜರಂಗಿಗೆ ನೇತ್ರ ಮೇಲೆ ಲವ್ ಆಗಿದೆ. ಆದರೆ ಆ ಲವ್ವನ್ನು ಒಪ್ಕೊಳ್ಳೋಕ್ಕೂ ಆಗ್ತಿಲ್ಲ, ಹಾಗೆ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ. ಯಾಕೆ ಈ ರೀತಿ ಅನ್ನಿಸ್ತದೆ ಅಂತ ಬಜರಂಗಿಗೆ ಅನ್ನಿಸ್ತದೆ. ಬಟ್ ಫ್ರೆಂಡ್ ತಂಗಿ ಆಗಿರೋದ್ರಿಂದ ಇಲ್ಲಿ ನೇತ್ರ ವಿಷಯದಲ್ಲಿ ಯಾವುದೇ ರೀತಿಲೂ ಕೂಡ ಬಜರಂಗಿ ಮುಂದುವರಿಯೋದಕ್ಕೆ ಇಷ್ಟಪಡ್ತಿಲ್ಲ. ಜೊತೆಗೆ ಅದನ್ನು ತೋರಿಸ್ಕೋತಾನೂ ಇಲ್ಲ, ತನಗೆ ತಾನೇ ಒಪ್ಕೋತಾನೂ ಕೂಡ ಇಲ್ಲ ಬಜರಂಗಿ ಅದನ್ನು. ನಂತರ ಇಲ್ಲಿ ನೇತ್ರಗೆ ಗೊತ್ತಾಗ್ತದೆ ಬಜರಂಗಿಲಿ ಏನೋ ಚೇಂಜಸ್ ಆಗಿದೆ ಅಂತ. ಅದೇ ವಿಷಯವಾಗಿ ಅವಳು ಕೇಳಿದಾಗ ನಿನ್ನ ನನ್ನ ನಡುವೆ ಏನೂ ಕೂಡ ಇಲ್ಲ, ನಿಜ ಹೇಳಬೇಕು ಅಂದರೆ ನಿನ್ನ ನನ್ನ ನಡುವೆ ಫ್ರೆಂಡ್ಶಿಪ್ ಕೂಡ ಆಗಬೇಕು, ಒಂದಿನ ಫ್ರೆಂಡ್ಶಿಪ್ ಆಗೋದು ಮತ್ತೆ ಜಗಳ ಆಗೋದು ಬೇಡ, ನನ್ನ ಪಾಡಿಗೆ ನಾನು ನಿನ್ನ ಪಾಡಿಗೆ ನೀನು ಇದ್ಬೇಡ, ನಾ ಹೇಗೂ ಮದುವೆ ಆಗಿ ಮನೆಯಿಂದ ಹೋಗ್ತಕ್ಕಂಥ ಹುಡುಗಿ ನೀನು, ನಮ್ಮಿಬ್ಬರ ನಡುವೆ ಏನು ಮಾತು ಫ್ರೆಂಡ್ಶಿಪ್ ಎಲ್ಲ, ಜೊತೆಗೆ ಒಂದೇ ಮನೇಲಿ ಇದ್ವಿ ಅನ್ನೋ ಮಾತ್ರಕ್ಕೆ ಮಾತಾಡಲೂಬೇಕು ಅನ್ನೋದಿಲ್ಲ ಅಲ್ವಾ ಅಂತ ಹೇಳಿ ಬಜರಂಗಿ ಬ್ರೇಕಪ್ ಮಾಡ್ಕೋತಿದ್ದಾರೆ, ಫ್ರೆಂಡ್ಶಿಪ್ ಬ್ರೇಕಪ್ ಮಾಡ್ಕೋತಿದ್ದಾರೆ ನೇತ್ರ ಜೊತೆ. ತದನಂತರ ಎಲ್ಲರೂ ಕೂಡ ಬಜರಂಗಿ ಸೈಲೆನ್ಸ್ ಸಮೇತ ಎಲ್ಲರೂ ಕೂಡ ಫೈನಲಿ ಟ್ರಿಪ್ಗೆ ಖುಷಿ ಖುಷಿಯಿಂದ ಹೊರಟಿದ್ದಾರೆ. ಏಕೆ ಕಾರಲ್ಲಿ ಹೋಗ್ತಾ ಖುಷಿಯಿಂದ ಸಂಭ್ರಮದಿಂದ ಫೈನಲಿ ಸಕಲೇಶ್ಪುರವನ್ನು ತಲುಪ್ತಾರೆ. ಅಲ್ಲಿ ಆಲ್ರೆಡಿ ಶರು ತನ್ನ ಒಂದಷ್ಟು ರೌಡಿಗಳನ್ನ ಬಿಟ್ಟಿದ್ದಾರೆ, ಏನಾಗ್ತದೆ ಏನು ಎಲ್ಲವನ್ನ ಕೂಡ ತಿಳ್ಕೊಳ್ಳೋಕೆ ಅಂತ ಹೇಳಿ. ಜೊತೆಗೆ ಅಲ್ಲಿ ಶ್ರಾವಣಿ ಅನ್ನೋರ ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅಲ್ಲಿ ಶ್ರಾವಣಿ ತುಂಬ ಚೆನ್ನಾಗಿ ಅವ್ರು ಎಲ್ಲರನ್ನ ಕೂಡ ಟ್ರೀಟ್ ಮಾಡ್ತಾರೆ. ನಂತರ ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಹೊರಗಡೆ ಹೋಗೋಣ, ಒಂದಷ್ಟು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಶ್ರಾವಣಿ ಮಾತ್ರ ತುಂಬ ಮಳೆ ಬರ್ತದೆ, ಬೇಡ ಈ ಸಮಯದಲ್ಲಿ ಹೊರಗಡೆ ಹೋಗಬಾರ್ದು, ಆನೆ ಬಂದಿದೆ, ಆನೆ ತೊಂದರೆ ಕೊಡ್ತದೆ ಅಂತ ಹೇಳಿ ಪೊಲೀಸ್ಗಳು ಇನ್ಫಾರ್ಮ್ ಮಾಡಿದ್ದಾರೆ. ಹಾಗಾಗಿ ಇವಾಗ ಹೋಗೋದು ಬೇಡ, ಎಲ್ಲ ಸಾರ್ಟ್ ಔಟ್ ಆದ ನಂತರ ಮಳೆ ನಿಂತ ನಂತರ ಹೋಗಿ ಅಂತ ಹೇಳಿ ಶ್ರಾವಣಿ ಹೇಳ್ತಾರೆ. ಇತ್ತ ಕಡೆ ಶರು ಅಲ್ಲಿ ಏನಾಗಿದೆ ಎಲ್ಲ ಅಪ್ಡೇಟ್ಸನ್ನು ತಿಳ್ಕೊತಾರೆ. ಜೊತೆಗೆ ಇಲ್ಲಿ ಶರು ರೌಡಿಗಳಿಗೆ ಕಾಲ್ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ನಮ್ಮ ಪ್ಲ್ಯಾನ್ ಫ್ಲಾಪ್ ಆಗಬಾರ್ದು, ನಮ್ಮ ಪ್ಲ್ಯಾನ್ ಉಲ್ಟಾ ಆಗಬಾರ್ದು, ನಾವು ಏನು ಅಂದ್ಕೊಂಡಿದ್ವೋ ಅದೇ ಆಗಬೇಕು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ದತ್ತ ಮತ್ತೆ ದೃಷ್ಟಿ ಮಾತನಾಡ್ತಿರ್ತಾರೆ. ಆ ಕಡೆ ದೃಷ್ಟಿ ದತ್ತನನ್ನ ದೇವ್ರು ಅಂತ ಪೂಜಿಸ್ತಿದ್ರೆ, ಈ ಕಡೆ ದತ್ತಾಬಾಯಿ ಹುಡುಗಿರಲ್ಲ ಒಂದೇ ರೀತಿ, ಅವರಿಬ್ರು ಹೋದ್ರು ಇವಳು ಒಂದಿನ ಹೋಗ್ತಾಳೆ, ಈಗ ನಾಟಕ ಮಾಡ್ತಿದ್ದಾಳೆ ನಮ್ಮವರು ನನ್ನ ಮನೆ ಅಂತ ಎಲ್ಲ ಹೇಳಿ, ಎಲ್ಲ ಕೂಡ ಸ್ವಲ್ಪ ದಿನ ಅಷ್ಟೇ ಅಂತ ಹೇಳಿ ದೃಷ್ಟಿ ಬಗ್ಗೆ ಸ್ವಲ್ಪ ಹಗುರವಾಗಿ ಇಲ್ಲಿ ದತ್ತಾಬಾಯಿ ಮಾತನಾಡ್ತಾರೆ. ಜೊತೆಗೆ ನಿನ್ನ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಖಂಡಿತ ಅಕ್ಕ ಹೇಳಿದ್ರು ಅಕ್ಕನ ಮನಸ್ಸಿಗೆ ಬೇಜಾರು ಆಗಬಾರ್ದು ಅಂತ ಬಂದಿದ್ದೇ ಹೊರತು ನಿನ್ನ ಜೊತೆ ಹನಿಮೂನ್ ಮಾಡೋದಕ್ಕಲ್ಲ ಅಂತ ಕೂಡ ಹೇಳ್ತಾರೆ. ನಿನ್ನನ್ನು ಮದುವೆ ಆಗಿರೋದು ನಿನ್ನ ಬಾಳ್ಸೋಕಲ್ಲ, ನಿನ್ನ ಜೊತೆ ಜೀವನ ಮಾಡೋಕ್ಕಲ್ಲ, ನಿನ್ನ ಮೇಲೆ ಸೇಡನ್ನು ತೀರಿಸ್ಕೊಳ್ಳೋಕೆ ಅನ್ನೋದನ್ನು ಕೂಡ ಎಚ್ಚರಿಸ್ತಾರೆ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ. ತದನಂತರ ಆತ ಕಡೆ ಶರು ರೌಡಿಗಳಿಗೆ ಕಾಲ್ ಮಾಡ್ತಾರೆ. ರೌಡಿಗಳಿಗೆ ಕಾಲ್ ಮಾಡಿದ ದೃಷ್ಟಿನ ಕಿಡ್ನಾಪ್ ಮಾಡಿ ದೃಷ್ಟಿ ಕಥೆಯನ್ನು ಮುಗಿಸ್ಬಿಡಿ. ಜೊತೆಗೆ ಅದೇ ಸಮಯದಲ್ಲಿ ಇಲ್ಲಿ ದತ್ತನ ಮುಂದೆ ಅವನ ಹಳೆ ಪ್ರೀತಿ ಕೂಡ ಎಂಟ್ರಿ ಕೊಡಬೇಕು ಅಂತ ಹೇಳಿ ಇಲ್ಲಿ ದತ್ತನ ಬದುಕಲ್ಲಿ ಸುಂಟರ ಗಾಳಿ ಸುನಾಮಿನೇ ಎಬ್ಸೋಕೆ ಇಲ್ಲಿ ಶರು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳ ಒಂದು ಆಜ್ಞೆ ಅಂತ ಅವಳ ಕಡೆ ರೌಡಿಗಳು ಕೂಡ ದೃಷ್ಟಿ ಇರೋ ಕಡೆ ಬರ್ತಾರೆ. ಇಲ್ಲಿ ದೃಷ್ಟಿ ತನ್ನ ಸಾವುಕಾರು ಅಂತ ಅನ್ಕೊಂಡು ಮಾತಾಡೋಕೆ ಅಂತ ಹೋದಾಗ ರೌಡಿಗಳನ್ನ ಕೂಡ ನೋಡಿ ಬೆಚ್ಚಿ ಬೀಳ್ತಾಳೆ. ನಂತರ ರೌಡಿಗಳೆಲ್ಲರೂ ಕೂಡ ದೃಷ್ಟಿನ ಆವರಿಸ್ಕೋತಾರೆ. ದೃಷ್ಟಿ ಯಾರು ನೀವು ಎಂತು ಅಂತ ಕೇಳಿ ದತ್ತಾಬಾಯಿನ ದೊರೆ ಅಂತ ಚೀರ್ಕೋಬೇಕು. ಅಷ್ಟರಲ್ಲಿ ಬಾಯಿ ಮುಚ್ಚದೆ ದೃಷ್ಟಿನ ಎತ್ತಾಕೊಂಡು ಕಾರಲ್ಲಿ ಹೋಗ್ಬಿಡ್ತಾರೆ. ಈ ಕಡೆ ದತ್ತಾಬಾಯಿ ಕೂಡ ಓಡಿ ಬರ್ತಾರೆ. ಆ ಕಡೆ ದೃಷ್ಟಿ ಕಾಣಿಸದೇ ಇರೋದ್ರಿಂದ ದೃಷ್ಟಿ ಅಂತ ಚೀರಿ ಕಿರ್ಚ್ತಿದ್ದಾರೆ, ದೃಷ್ಟಿನ ಹುಡುಕ್ತಿದ್ದಾರೆ. ಆದರೆ ಅಲ್ಲಿ ಶರು ಕಡೆ ರೌಡಿಗಳು ದೃಷ್ಟಿನ ಮುಗಿಸೋದಕ್ಕೆ ಕರ್ಕೊಂಡು ಹೋಗೇ ಬಿಟ್ಟಿದ್ದಾರೆ. ಈ ಒಂದು ಸಮಯದಲ್ಲಿ ದತ್ತ ದೃಷ್ಟಿನ ಹುಡುಕೋ ಭರದಲ್ಲಿದ್ದಾಗ ಅಲ್ಲಿ ಕಾಡಿನಲ್ಲಿ ಎಂಟ್ರಿ ಕೊಡ್ತಿದ್ದಾಳೆ ಸೀಮಾ. ಈ ಕಡೆ ತಿರುಗಿ ನೋಡಿದ್ರೆ ಸೀಮಾ ತನ್ನ ಹಳಿ ಪ್ರೀತಿ ಸೀಮಾನನ್ನ ನೋಡೇ ಬಿಟ್ಟ ದತ್ತಾಬಾಯಿ. ಸೀಮಾಳನ್ನ ನೋಡಿ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ ದತ್ತಾಬಾಯಿ. ಹಾಗಿದ್ರೆ ಇಲ್ಲಿ ಸೀಮಾ ಬಳ್ಳಾರಿಯಿಂದ ಇಲ್ಲಿಗೆ ಹೇಗೆ ಬಂದ್ಲು? ಮುಂದೆ ಏನಾಗತ್ತೆ? ದೃಷ್ಟಿನ ಕಾಪಾಡ್ತಾರ ದತ್ತಾಬಾಯಿ? ಮುಂದಿನ ವಿಡಿಯೋ.